ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಿನ್ನೆ ವಿಡಿಯೋದಲ್ಲಿ ನಾಳೆ ನಾನು SAARC ಬಗ್ಗೆ ಹೇಳ್ತೀನಿ ನಿಮಗೆ ಅಂತ ಹೇಳಿದ್ದೆ. ಸೊ ಇಂದಿನ ತರಗತಿಯಲ್ಲಿ ನಾವು SAARC ಬಗ್ಗೆ ನೋಡೋಣ, ಮತ್ತೆ ಯಾಕೆ ತಡ ಮಾಡೋಣ ಬನ್ನಿ. ಸೊ SAARC SAARC ಅಂದ್ರೆ ಏನು? South Asian Association for Regional Cooperation ಅಂತ ಕರಿತೀವಿ. ಸೊ ದಕ್ಷಿಣ ಏಷ್ಯಾ ಭಾಗದ ದಕ್ಷಿಣ ಏಷ್ಯಾ ಭಾಗದ ಪ್ರಾದೇಶಿಕ ದೇಶಗಳ ಒಂದು ಒಕ್ಕೂಟವನ್ನ ಏನಂತ ಕರಿತೀವಪ್ಪ ಅಂದ್ರೆ ನಾವು SAARC ಅಂತ ಕರಿತೀವಿ. ಹಲವಾರು ಬಾರಿ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಯಾವ್ಯಾವ ತರ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಹೋಗೋಣ ಬನ್ನಿ. ಸೊ SAARCನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಲಾಗಿದೆ. SAARCನ ಕೇಂದ್ರ ಕಚೇರಿ ನೇಪಾಳದ ಕಠ್ಮಂಡುನಲ್ಲಿ ಕಂಡು ಬರುತ್ತೆ. ಎಷ್ಟೋ ಸರಿ ಕೇಳಲಾಗಿದೆ ನೋಡ್ರಿ. SAARC ಸಂಘಟನೆ ರಚನೆಯಾಗಿದ್ದು ಬಾಂಗ್ಲಾದೇಶದಲ್ಲಿ, ಆದರೆ SAARCನ ಕೇಂದ್ರ ಕಚೇರಿ ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತ ಕೇಳಲಾಗುತ್ತದ, ನೇಪಾಳದ ಕಠ್ಮಂಡುವಿನಲ್ಲಿ ಇದೆ. ಸೊ ಹಾಗಾದರೆ SAARC ಸ್ಥಾಪನೆ ಆಗಿದ್ದು ಯಾವಾಗ? ಡಿಸೆಂಬರ್ ಎಂಟು ಹತ್ತೊಂಬತ್ತು ನೂರ ಎಂಬತ್ತೈದನ್ನ ಈ SAARC ಸಂಘಟನೆಯನ್ನ ಸ್ಥಾಪಿಸಲಾಯಿತು. ಅದಕ್ಕೆ ಡಿಸೆಂಬರ್ ಎಂಟನ್ನ SAARC ದಿನ ಯಾವುದು ಅಂತ ಕೇಳಿದ್ರೆ ಡಿಸೆಂಬರ್ ಎಂಟರಂದು SAARC ದಿನವನ್ನ ಆಚರಣೆ ಮಾಡಲಾಗುತ್ತೆ. ಈ SAARC ಸಂಘಟನೆ ಸ್ಥಾಪನೆ ಆಗಬೇಕಾದ್ರೆ ಅದರ ಮುಖ್ಯ ರೂವಾರಿ ಯಾರಿದ್ರಪ್ಪ ಅಂತ ಕೇಳಿದ್ರೆ ಮುಜಿಬುರ್ ರೆಹಮಾನ್ ಅಂತ ಕರಿತೀವಿ. ಇವರು ಬಾಂಗ್ಲಾದೇಶದವರು. ಮುಜಿಬುರ್ ರೆಹಮಾನ್ ಬಾಂಗ್ಲಾದೇಶದವರು, SAARC ಸಂಘಟನೆ ಮುಖ್ಯ ರೂವಾರಿ ಇವರೇ. ಸೊ ಮೂಲ ರಾಷ್ಟ್ರಗಳು ಈ SAARC ಅಲ್ಲಿ ಮೂಲ ರಾಷ್ಟ್ರಗಳು ಎಷ್ಟಿದ್ದವಪ್ಪ ಅಂತಂದ್ರೆ ಒಟ್ಟು ಏಳು ರಾಷ್ಟ್ರಗಳು SAARCನಲ್ಲಿ ಇದ್ದು, ಪ್ರಸ್ತುತ ರಾಷ್ಟ್ರಗಳು ಎಷ್ಟದವಪ್ಪ ಅಂದ್ರ ಎಂಟದ. ಸೊ ಹಾಗಾದ್ರೆ ಎಂಟನೇ ದೇಶವಾಗಿ ಯಾವುದು ಈ ಒಂದು SAARC association ಅಲ್ಲಿ ಭಾಗವಹಿಸಿತವಪ್ಪ ಅಂತಂದ್ರೆ ಎರಡು ಸಾವಿರದ ಏಳರಲ್ಲಿ ನಡೆದ ಎಷ್ಟನೇ ಸಭೆಯಪ್ಪ ಅಂದ್ರೆ SAARCನ ಹದಿನಾಲ್ಕನೇ ಸಭೆಯಲ್ಲಿ ಎಂಟನೇ ರಾಷ್ಟ್ರವಾಗಿ ಯಾವ್ದಪ್ಪ ಅಂತಂದ್ರ ಅಫ್ಘಾನಿಸ್ತಾನ್ ದೇಶ ಭಾಗವಹಿಸಿತು. ಸೊ ಹಾಗಾಗಿ ಪ್ರಸ್ತುತ ಒಟ್ಟು ಎಂಟು ರಾಷ್ಟ್ರಗಳು ಇದರಲ್ಲಿ ಕಂಡು ಬರ್ತಾವ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಈ SAARCನ ಪ್ರಥಮ ಸಭೆ ನಡೆದಿದ್ದು ಹತ್ತೊಂಬತ್ತು ನೂರ ಎಂಬತ್ತೈದು ಎಲ್ಲಪ್ಪ ಅಂದ್ರ ಢಾಕಾ ಅಂತ ಕರಿತೀವಿ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಅಂತ ಕರಿತೀವಿ. ಇದರ ಪ್ರಸ್ ಪ್ರಥಮ ಅಧ್ಯಕ್ಷತೆಯನ್ನ ವಹಿಸಿದವರು ಯಾರಪ್ಪ ಅಂದ್ರ ಜಿಯಾವುರ್ ರೆಹಮಾನ್ ಅಂತ ಕರಿತೀವಿ. ಇವರನ್ನ SAARC ಸಂಘಟನೆಯ ಪಿತಾಮಹ ಅಂತ ಕೂಡ ಕರೆಯಲಾಗುತ್ತೆ. ಪ್ರಥಮ ಅಧ್ಯಕ್ಷರು ಜಿಯಾವುರ್ ರೆಹಮಾನ್. ಸೊ ಹಾಗಾದ್ರೆ ಈಗ ಪ್ರಸ್ತುತ ಕಾರ್ಯದರ್ಶಿಗಳು ಯಾರಿದ್ದಾರೆ? ಸೆಕ್ರೆಟರಿ, SAARCನ ಒಂದು ಸೆಕ್ರೆಟರಿ ಅಥವಾ ಕಾರ್ಯದರ್ಶಿಗಳು ಯಾರು ಅಂತ ಕೇಳಿದ್ರೆ ಎಂ ಡಿ ಗೋಲಂ ಸರ್ವರ್ ಅಂತ ಕರಿತೀವಿ. ಸೊ ಇವರು ಪ್ರಸ್ತುತ ಏನಪ್ಪಾ ಅಂದ್ರೆ SAARC ಸಂಘಟನೆಯ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾದ್ರೆ ಪ್ರಥಮ ಕಾರ್ಯದರ್ಶಿಗಳು ಅಂತ ಬಂದಾಗ ಅಬ್ದುಲ್ ನಾಶನ್ ಅಂತ ಕರಿತೀವಿ. SAARC ಸಂಘಟನೆಯ ಪ್ರಥಮ ಕಾರ್ಯದರ್ಶಿಗಳು ಯಾರಪ್ಪ ಅಂತಂದ್ರೆ ಅಬ್ದುಲ್ ನಾಸರ್, ಪ್ರಸ್ತುತ ಗೋಲಂ ಸರೋವರ್, ಪ್ರಥಮ ಅಧ್ಯಕ್ಷರು ಜಿಯಾವುರ್ ರೆಹಮಾನ್, ಪ್ರಥಮ ಸಭೆ ನಡೆದಿಲ್ಲಪ್ಪ ಅಂದ್ರೆ ಢಾಕಾ ದೇಶದಲ್ಲಿ. ಸೊ ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಭೆ ಎಲ್ಲಪ್ಪ ಅಂದ್ರೆ ನೇಪಾಳದ ಕಠ್ಮಂಡುವಿನಲ್ಲಿ ನಡೀತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಭೆ ಬಾಂಗ್ಲಾದೇಶದಲ್ಲಿ ನಡೆಯಿತು. ಸೊ ಭಾರತದಲ್ಲಿ ಇಷ್ಟೆಲ್ಲ ಆದ ಮೇಲೆ ಭಾರತದಲ್ಲಿ SAARC ಸಭೆಗಳು ಇಲ್ಲಿವರೆಗೂ ನಡೆದಿದ್ದು ಯಾವಾಗ ಯಾವಾಗಪ್ಪ ಅಂದ್ರೆ ನೋಡ್ರಿ, ಹತ್ತೊಂಬತ್ ನೂರ ಎಂಬತ್ತಾರು ಮೊದಲ SAARC ಸಮ್ಮೇಳನ ಭಾರತ ದೇಶದಲ್ಲಿ ನಡೆಯಿತು. ಅದು ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ರು ಈ ಒಂದು ಸಮಯದಲ್ಲಿ. ಎರಡನೇದಾಗಿ ನಡೆದಿದ್ದು ಹತ್ತೊಂಬತ್ ನೂರ ತೊಂಬತ್ತೈದು ನವದೆಹಲಿ ಒಳಗಡೆ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಇದ್ರು ಹತ್ತೊಂಬತ್ತು ನೂರ ತೊಂಬತ್ತೈದರ ಎರಡನೇ SAARC ಸಮ್ಮೇಳನದಲ್ಲಿ. ಕೊನೆಯದಾಗಿ ಎರಡ್ ಸಾವಿರದ ಏಳರಲ್ಲಿ ನಡೆದಿದ್ದು ಎಲ್ಲಪ್ಪ ಅಂದ್ರೆ ನವದೆಹಲಿಯಲ್ಲಿ ನಡೆಯ ನಡೆಯಲಾಗುತ್ತೆ. ಅದು ಎರಡ್ ಸಾವಿರದ ಏಳರಲ್ಲಿ ಅವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಸೊ ಹಾಗಾದ್ರೆ ಈ SAARC ಸದಸ್ಯ ರಾಷ್ಟ್ರಗಳು ಎಷ್ಟಪ್ಪ ಅಂತ ಕೇಳಿದ್ರ ಒಟ್ಟು ಎಂಟು. ಒಂದನೇದು ಯಾವ್ದಪ್ಪ ಅಂದ್ರ ಮಾಲ್ಡೀವ್ಸ್, ಎರಡು ಭೂತಾನ್, ಮೂರು ಬಾಂಗ್ಲಾದೇಶ್, ನಾಲ್ಕು ಶ್ರೀಲಂಕಾ, ಐದು ಪಾಕಿಸ್ತಾನ್, ಆರು ಅಫ್ಘಾನಿಸ್ತಾನ್, ಏಳು ಇಂಡಿಯಾ, ಎಂಟು ನೇಪಾಳ. ಸೊ ಹಲವಾರು ಪುಸ್ತಕಗಳಲ್ಲಿ, ಹಲವಾರು ಜಿ ಕೆ ನೋಟ್ಸ್ಗಳಲ್ಲಿ ಓದ್ತಕ್ಕಂಥ ಈ ಒಂದು ಸದಸ್ಯ ರಾಷ್ಟ್ರಗಳನ್ನ ನೆನಪಿಡಬೇಕಾಗುತ್ತೆ. ಒಂದು ಕೋಡನ್ನು ನೀವು ಹಲವಾರು ಬಾರಿ ಓದಿರ್ತೀರಿ. ಏನಪ್ಪಾ ಅಂದ್ರ M B B S PAN ಅಂತ ಕರಿತೀವಿ. ಬಹಳ ಒಂದು ಹಳೆಯದಾದಂಥ ಕೋಡ್ ಇದು. ಪುಸ್ತಕಗಳಲ್ಲಿ ಹಲವಾರು ವಿದ್ಯಾರ್ಥಿಗಳು ತಮ್ಮ ಜಿ ಕೆ ನೋಟ್ಸ್ ಅಲ್ಲಿ ಬರೆದುಕೊಂಡದ್ದು M B B S PAN ಅಂತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಈ ಸದಸ್ಯ ರಾಷ್ಟ್ರಗಳು ನೆನಪಿಡ್ಬೇಕಂತ ಕೂಡ ಮಾಲ್ಡೀವ್ಸ್, ಬಾಂಗ್ಲಾದೇಶ್, ಭೂತಾನ್, ಶ್ರೀಲಂಕಾ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಇಂಡಿಯಾ ಮತ್ತು ನೇಪಾಳ ಅಂತ ಕರಿತೀವಿ. ಓಕೆ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಈ ಒಂದು ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಒಂದು ಚುಟುಕು, ಒಂದು ಐದು ನಿಮಿಷದಿಂದ ಆರು ನಿಮಿಷ ಅಂತ ಒಂದು ಸುದ್ದಿ ನಿಮಗೆ ಬರುತ್ತೆ. ಈಗ ಅಂತಾರಾಷ್ಟ್ರೀಯ ಸಂಘಟನೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಾಳಿನ ಕ್ಲಾಸ್ನಲ್ಲೂ ಕೂಡ ಏನಪ್ಪಾ ಅಂದ್ರೆ ಒಂದು ಅಂತಾರಾಷ್ಟ್ರೀಯ ಸಂಘಟನೆನೇ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಇದರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು ನಾವು ಬ ಇಡೀ ಜಗತ್ತಿನಲ್ಲಿ ಎಲ್ಲ ಸಂಘಟನೆಗಳ ಬಗ್ಗೆ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಇನ್ನೊಂದು ವಿಶೇಷ, ನಮ್ಮ ಸ್ಪರ್ಧಾಗುರು ಸಂಸ್ಥೆಯಲ್ಲಿ ಇದೇ ಹದಿನೈದನೇ ತಾರೀಕಿಗೆ ಮೂವತ್ತೈದನೇ R R B S S C G D batch ತರಗತಿಗಳು ಪ್ರಾರಂಭವಾಗಲಿದ್ದು, ಯಾರಿಗೆಲ್ಲ ಪ್ರವೇಶ ಬೇಕು ಅಂತ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಕೆಳಗಡೆ ಕಮೆಂಟ್ ಹಾಕ್ರಿ. ಇಲ್ಲ ಅಂದ್ರೆ ಏನಪ್ಪ ನನ್ನ number eight nine seven one zero two eight one eight nine ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರವೇಶವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.